Hello, hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಬ್ಯಾಂಗ್ಳೂರ್ ಜಯನಗರದಲ್ಲಿರುವಂತಹ ಶ್ರೀ ಸಾಯಿ ಇಮಿಟೇಷನ್ ಜ್ಯುವೆಲ್ರಿ ಅವರ ಶಾಪಲ್ಲಿ ಬ್ಯೂಟಿಫುಲ್ ಆದಂತಹ ವಾರಂಟಿ ಒಡವೆಗಳನ್ನ ನೋಡೋಣ. ಅಂಡ್ ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕು, ಒಂದು ಶೇರು, ಒಂದು ಕಮೆಂಟ್ ಮಾಡಿ ಫ್ರೆಂಡ್ಸ್. ಬನ್ನಿ, ಈಗ ಇವರ ಶಾಪಲ್ಲಿ 1 ಗ್ರಾಮ್ ಗೋಲ್ಡ್ ಒಡವೆಗಳಿಗೆಲ್ಲ 6 ಮಂತಿಂದ 1 ಇಯರ್ವರೆಗೂ ವಾರಂಟಿ ಇರುವಂತಹ ಒಡವೆಗಳು ಸಿಗುತ್ತೆ ಫ್ರೆಂಡ್ಸ್. ಚೈನು, ಸರ, ಓಲೆ, ಕರಿಮಣಿ, ತಾಳಿ ಸರಗಳು, ಬ್ರೈಡಲ್ ಸೆಟ್ಸ್ಗಳು, ಸಿಲ್ವರ್ ಶೇಡ್ ಜ್ಯುವೆಲ್ರಿಗಳು ಮತ್ತು ಗ್ಯಾರಂಟಿ ಬಳೆಗಳು, ಕ್ರಿಸ್ಟಲ್ ಸರಗಳು, ಜುಮ್ಕಗಳು, ಮೋಪ್ ಚೈನ್ಗಳು, ಇನ್ನೂ ತುಂಬಾ ವೆರೈಟಿ ಗೋಲ್ಡ್ ಜ್ಯುವೆಲ್ರಿಗಳನ್ನ ಇವರ ಶಾಪಲ್ಲಿ ನೋಡ್ಬೋದು ಫ್ರೆಂಡ್ಸ್. ಎಲ್ಲವೂ ನಿಮಗೆ 6 ಮಂತ್ ಇಂದ ಒಂದು ವರ್ಷದವರೆಗೆ ವಾರಂಟಿ ಕೂಡ ಸಿಗುತ್ತೆ ಗೈಸ್. ಹಾಗೆ ಕೆಲವೊಂದು ಒಡವೆಗಳಿಗೆ ನಿಮಗೆ ಒಂದು ವರ್ಷದೊಳಗಡೆ ಏನಾದರೂ ಆದ್ರೆ ಆ ಐಟಮ್ನ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಮಾಡ್ಕೊಡ್ತಾರೆ. ಹಾಗೆ ಇನ್ನೂ ಕೆಲವೊಂದು ಒಡವೆಗಳು ಏನಾದರೂ ವಾರಂಟಿಗಿಂತ ಮುಂಚೆ ಏನಾದರೂ ಡ್ಯಾಮೇಜ್ ಆದ್ರೆ ಸೊ ಫ್ರೀಯಾಗಿ ರೀಪಾಲಿಶ್ ಕೂಡ ಮಾಡಿ ಕೊಡ್ತಾರೆ. ಹಾಗೆ ನನ್ನ ಚಾನಲ್ ಕಡೆಯಿಂದ ಹೋದ್ರೆ ನಿಮಗೆ 10% ವರೆಗೂ ಡಿಸ್ಕೌಂಟ್ ಕೂಡ ಸಿಗುತ್ತೆ. ಸೊ ಕೊರಿಯರ್ ಆಪ್ಷನ್ ಇರುತ್ತೆ. ನೀವು ವಿಡಿಯೋ ಕಾಲ್ ಫೆಸಿಲಿಟಿ ಕೂಡ ತಗೋಬಹುದು. ಮೂರ್ ವೆರೈಟೀಸ್ನ ನೋಡ್ಬೋದು. ಯಾವ್ದಾದ್ರು ಜ್ಯುವೆಲ್ರಿ ಇಷ್ಟ ಆದ್ರೆ ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸ್ಆಪ್ ಮಾಡಿದ್ರೆ ನಿಮಗೆ ಕೊರಿಯರ್ ಫೆಸಿಲಿಟಿ ಕೂಡ ಕೊಡ್ತಾರೆ. ಬನ್ನಿ, ಈಗ ಇವರ ಶಾಪ್ ಎಲ್ಲಿ ಬರುತ್ತೆ ಅನ್ನೋ ಲೊಕೇಶನ್ ಕೂಡ ನೋಡ್ಕೊಂಡ್ ಬರೋಣ. ನೋಡಿ, ಇದು ಸಾಯಿ ಇಮಿಟೇಷನ್ ಜ್ಯುವೆಲ್ರಿ ಅಂತ ಜಯನಗರ ಬಸ್ ಸ್ಟಾಪ್ ಆಪೋಸಿಟ್ ಈ ಶಾಪ್ ಇರುತ್ತೆ. ಸೊ ಪಕ್ಕದಲ್ಲಿ ನಿಮ್ಗೆ ಶ್ರೀ ಭವಾನಿ ಕಂಗನ್ ಸ್ಟೋರ್, ಈ ಶಾಪ್ ಪಕ್ಕದಲ್ಲೇ ಶ್ರೀ ಸಾಯಿ ಇಮಿಟೇಷನ್ ಜ್ಯುವೆಲ್ರಿ ಶಾಪ್ ಲೊಕೇಟ್ ಆಗಿರುತ್ತೆ. ಬೇರೆ ಏನಾದ್ರೂ ಡೌಟ್ಸ್ ಇದ್ರೆ, ಪ್ರೈಸ್ ಎಂಕ್ವೈರಿ ಇದ್ರೆ, ಸೊ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಕಂಪ್ಲೀಟ್ ಡೀಟೇಲ್ಸ್ನ ಅವರು ಕೊಡ್ತಾರೆ. ಸೊ ಅಡ್ರೆಸ್ ಗೊತ್ತಾಗ್ಲಿಲ್ಲ ಅಂದ್ರೂ ಕೂಡ ನೀವು ಜಯನಗರ ಬಂದು ಕಾಲ್ ಮಾಡಿದ್ರೆ ಅವ್ರ ಅಡ್ರೆಸ್ನ ಗೈಡ್ ಮಾಡ್ತಾರೆ, ಹಾಗೆ ಲೊಕೇಶನ್ ಕೂಡ ಶೇರ್ ಮಾಡ್ತಾರೆ. ಸೊ ನನ್ನ ಚಾನಲ್ನ ಫಾಲೋ ಮಾಡೋರಿಗೆ ಹಾಗೆ ನನ್ನ ಚಾನಲ್ ಕಡೆಯಿಂದ ಹೋದವರಿಗೆ 10% ಡಿಸ್ಕೌಂಟ್ ಕೂಡ ಸಿಗುತ್ತೆ. ಬನ್ನಿ, ಏನೆಲ್ಲ ವೆರೈಟೀಸ್ ಇದೆ ಅಂತ ಈಗ ನೋಡ್ಕೊಂಬರೋಣ.
ಹಾಯ್, ಹೇಳಿ ಮೇಡಮ್.
ಶಾಪ್ ಎಲ್ಲಿ ಬರುತ್ತೆ, ಅಡ್ರೆಸ್ ಹೇಳಿ.
ಮೇಡಮ್, ಇದು ಜಯನಗರ third block Bus stop ಇದೆ, ಅದು ಆಪೋಸಿಟ್ ಹೌದು, bus stop opposite Shri Sai imitation jewellery ಅಂತ.
okay. Bus stop opposite. ಏನು ವೆರೈಟಿ ಸಿಗುತ್ತೆ?
ಮೇಡಮ್, ಚೋಕರ್ಸ್ ಪ್ರತಿಯೊಂದು ಫಂಕ್ಷನ್ಸ್ ಆಗಿರ್ಬೋದು, ಮುಹೂರ್ತಮ್ಗಾಗಿರ್ಬೋದು, ಎಲ್ಲ ಸಿಗುತ್ತೆ.
ಎಲ್ಲ guarantee jewels.
ಹೌದು, ಬ್ಯಾಂಗಲ್ಸ್ ಮತ್ತೆ ವಿತ್ ಚೈನ್ ಮಾತ್ರ 6 ಮಂತ್ ವ್ಯಾರಂಟಿ ಇರುತ್ತೆ. ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಇರುತ್ತೆ ನಿಮಗೆ 6 ಮಂತ್ ಒಳಗಡೆ ಬ್ಲಾಕ್ ಆದ್ರೆ.
ಮಾಂಗಲ್ ಚೈನ್.
ಇದೆಲ್ಲ ಮಾಂಗಲ್ಯ ಚೈನು 330ಯಿಂದ ಸ್ಟಾರ್ಟಿಂಗ್ ಪ್ರೈಸ್ ಆಗುತ್ತೆ.
ಸ್ಟಾರ್ಟಿಂಗ್ 330 ರೂಪಾಯಿಂದ ಸಿಗುತ್ತೆ.
ಹೌದು, ಇದು 6 ಮಂತ್ ವ್ಯಾರಂಟಿ ಇರುತ್ತೆ, ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಇರುತ್ತೆ.
6 month warranty, piece to piece exchange. Starting 330 ರೂಪಾಯಿಂದನೂ ಸಿಗುತ್ತೆ.
ಸಿಂಗಲ್ ಲೇಯರ್ ಇದು.
ಸಿಂಗಲ್ ಲೇಯರ್, ಓಕೆ. 30 ಇಂಚು ಬರುತ್ತೆ, 30 ಇಂಚು. ಚೆನ್ನಾಗಿದೆ ನೋಡಿ, ಈ ಥರ ಬರುತ್ತೆ. ಸೊ ಇದು ಸ್ವಲ್ಪ ದಪ್ಪ ಇರುತ್ತೆ ಇದು ಲೈನು ಚೆನ್ನಾಗಿದೆ. ಡಿಸೈನ್ಸ್ ಬೇರೆ ಬೇರೆ ಇದೆ ಫ್ರೆಂಡ್ಸ್. ಆ್ಯಂಡ್ ಇದು ಅಷ್ಟೇ 30 ಇಂಚು. ಇದು ಸಿಂಗಲ್ ಲೇಯರ್ ಮೇಡಮ್?
ಹೌದು ಮೇಡಮ್, ಇದೆಲ್ಲ
ಇದು ಸೈಜು ಸ್ವಲ್ಪ ಥಿಕ್ನೆಸ್ ಕಡಿಮೆ ಬರುತ್ತೆ.
ಸ್ವಲ್ಪ ಸಣ್ಣ ಬರುತ್ತೆ.
ಸಣ್ಣ ಬರುತ್ತೆ. ಓಕೆ, ಚೆನ್ನಾಗಿದೆ ನೋಡಿ. ಡಿಸೈನ್ಸ್ ಭಾಳ ಇದಾವೆ ಫ್ರೆಂಡ್ಸ್, ಒಂದಕ್ಕಿಂತ ಒಂದು ಡಿಸೈನ್ ತುಂಬಾ ಚೆನ್ನಾಗಿದೆ. ಸೊ ನಿಮ್ಗೆ ಯಾವುದಾದ್ರೂ ಬೇಕು ಅಂದರೆ ಶಾಪಿಗೆ ಬಂದು ವಿಸಿಟ್ ಮಾಡಿ ಅಥವಾ ಕೊರಿಯರ್ ಫೆಸಿಲಿಟಿ ತೊಗೊಳ್ಳಿ. ನಿಮಗೆ ಫೋಟೋ ಕಳಿಸಿ ಅಂದ್ರೂ ಅವರು ಫೋಟೋಸ್ನ ಶೇರ್ ಮಾಡ್ತಾರೆ. ನೋಡಿ, ಇದೆಲ್ಲ ನೆಕ್ಸ್ಟ್ ಡಿಸೈನ್ಸು. ಇದು ಕೂಡ 30 ಇಂಚ್. ಇವಾಗ ಏನು ತೋರಿಸ್ತಾ ಇದೀವಿ ಮಾಂಗಲ್ ಚೈನ್, ಇದೆಲ್ಲ 30 inch, starts from 330 rupees.
ಇದು ನೆಕ್ಸ್ಟ್ ಡಿಸೈನು. ಇದೆಲ್ಲ ನೋಡಿ, ಹಗ್ಗದ ಟೈಪಲ್ಲಿ, ಗೋಲ್ಡ್ ಡಿಸೈನು ಹಗ್ಗದ ಟೈಪಲ್ಲಿ.
Gold design type.
ಸೊ ಇದು ಲೇಯರ್ ಒಂದು ಲೈನು ಸೈಜ್ ಕಡಿಮೆ ಇದೆ, ಅಂದರೆ ಥಿಕ್ನೆಸ್ ಕಡಿಮೆ ಇದೆ. ಇದು ಸ್ವಲ್ಪ ದಪ್ಪ ಇದೆ. ನಿಮ್ಗೆ ಈ ಥರದ್ದು ಬೇಕಾದ್ರೂ ತೊಗೋಬೋದು, ಈ ಥರದ್ದು ಬೇಕಾದರೂ ತೊಗೋಬೋದು. ಡೈಲಿ ಯೂಸು, ಒನ್ ಇಯರ್ ವಾರಂಟಿನ, 6 month?
6 month warranty, piece.
Piece to piece, okay. 6 month warranty, piece to piece ನಿಮಗೆ ಎಕ್ಸ್ಚೇಂಜ್ ಇರುತ್ತೆ. ಇದು ನೆಕ್ಸ್ಟ್ ಡಿಸೈನ್ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಇದು ವೈಟ್ ಪರ್ಲ್ಸಲ್ಲಿ ಮಾಡಿದ್ದಾರೆ.
Double layer.
Double layer. ಇದೆಲ್ಲದು ಡಬಲ್ ಲೇಯರಾ?
ಮೇಡಮ್, ಇದು ಮಾತ್ರ.
ಇದು ಮಾತ್ರ. ವೈಟ್ ಪರ್ಲ್ಸಲ್ಲಿ ಇರೋದೆಲ್ಲ ಡಬಲ್ ಲೇಯರ್ ಆ್ಯಂಡ್ ಇದೆಲ್ಲ ಸಿಂಗಲ್ಲು.
ಮೇಡಮ್, ಇದು ಸಿಂಗಲ್ ಲೇಯರ್. ಸುಮ್ಮನೆ ಸ್ಯಾರಿ ಮೇಲೆ ಜಸ್ಟ್ ಒಂದು ಈ ತರ.
ಸುಮ್ಮನೆ ಹಾರ ಥರ ಹಾಕೋಬೋದು ಅಷ್ಟೇ. ಓಕೆ.
ಜಸ್ಟ್ ಬೇಕು ಅಂದ್ರೆ ಒಂದು ಪೆಂಡೆಂಟ್ ಫಿಕ್ಸ್ ಮಾಡ್ಕೊಂಡು.
ಫಿಕ್ಸ್ ಮಾಡ್ಕೋಬೋದು. ಪೆಂಡೆಂಟು ಸಿಗುತ್ತೆ ಇವ್ರ ಹತ್ರ. ನೀವು ಬೇಕಾದರೆ ಫಿಕ್ಸ್ ಮಾಡಿಸ್ಕೋಬೋದು. ಇಲ್ಲಿ ಇವ್ರ ಹತ್ರ ಸಿಗುತ್ತೆ. ಸೊ ನೋಡಿ, ಇದೆಲ್ಲ ಬೇರೆ ಬೇರೆ ಡಿಸೈನು. ಡೈಲಿ ವೇರ್ಗೆಲ್ಲ ಚೆನ್ನಾಗಿದೆ ಇದೆಲ್ಲ. Okay, 6 month warranty, piece to piece exchange ಇರುತ್ತೆ.
ಮೇಡಮ್, ನಿಮಗೆ ಹವಳದ ಚೈನ್ ಅಂತ ಬರುತ್ತೆ.
ಆ್ಯಂಡ್ ಇದು?
ಹವಳದ ಚೈನ್ ಇದು 880ಯಿಂದ ಸ್ಟಾರ್ಟ್ ಆಗುತ್ತೆ. ಇದು ಸಹ ನಿಮಗೆ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಅಂತ ಇರುತ್ತೆ.
ಓಕೆ, ಇದು ಹವಳದ ಚೈನು, ಪೀಸ್ ಟು ಪೀಸ್ exchange ಇರುತ್ತಂತೆ. ಬೇಕಂದ್ರೆ ನೀವು ಪೆಂಡೆಂಟು ತಗೋಬೋದು ಅಥವಾ ನೀವು ಮಾಮೂಲಿ ನಾರ್ಮಲ್ ಹಾರ ಟೈಪ್ ಹಾಕೋತೀರ ಅಂದ್ರೆ ಹಾಕೋಬೋದು. ಇದೆಲ್ಲ ಬಂದು ಬ್ಲ್ಯಾಕ್ ಬೀಡ್ಸಲ್ಲಿ ಮಾಡಿದ್ದಾರೆ.
ಇಲ್ಲ, ಇದು ಏನಿದೆ, ಇದು ಮಾಂಗಲ್ಯ ಚೈನೇ ಬರುತ್ತೆ. ಇದು ಸಹ ನಿಮಗೆ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಅಂತಾನೆ ಬರುತ್ತೆ.
ಓಕೆ, ಸೊ ಡಬಲ್ ಲೇಯರ್ ಅಲ್ಲ?
ಹೌದು, ಡಬಲ್ ಲೇಯರ್.
ಡಬಲ್ ಲೇಯರ್, ಓಕೆ. ಚೆನ್ನಾಗಿದೆ ನೋಡಿ, ಎರಡು ಲೇಯರ್ ಇದೆ. 6 month warranty, piece to piece exchange ಇರುತ್ತೆ ಫ್ರೆಂಡ್ಸ್. ಚೆನ್ನಾಗಿದೆ. 6 ಮಂತ್ ವಾರಂಟಿ, ಚೆನ್ನಾಗಿದೆ ನೋಡಿ. ಓಕೆ, ಬರೀ ಬ್ಲ್ಯಾಕಲ್ಲಿ ಬೇಕು ಅಂದ್ರೂ ಈ ಥರ ಸಿಗುತ್ತೆ.
ಇದು ಸಿಂಗಲ್ ಲೇಯರ್ ಬೇಕು ಅಂದ್ರೆ, ಡಬಲ್ ಲೇಯರ್ ಬೇಕು ಅಂದ್ರೆ ಸಹ ಸಿಗುತ್ತೆ ನಿಮಗೆ.
ಇದ್ರಲ್ಲಿ?
ಡಿಸೈನ್ ತರನೇ ಇದೆ.
ಓಕೆ, ಇದರಲ್ಲೂ ನಿಮಗೆ ಡಬಲ್ ಲೇಯರ್ ಬೇಕಂದ್ರೂ ಸಿಗುತ್ತೆ. ಈಗ ತೋರಿಸ್ತಿರೋದು ಸಿಂಗಲ್ ಲೇಯರ್. ಮಧ್ಯೆ ಒಂದೊಂದು ಬ್ಲ್ಯಾಕ್ ಬೀಡ್ಸ್ ಹಾಕಿದ್ದಾರೆ. ಚೆನ್ನಾಗಿದೆ. ಆ್ಯಂಡ್ ಪ್ಯೂರ್ ನಿಮಗೆ ವೈಟ್ ಪರ್ಲ್, ಪೂರ್ತಿ ಬರೀ ವೈಟ್ ಪರ್ಲ್ ಬೇಕು ಅಂದ್ರೂ ಈ ಥರದ್ರಲ್ಲಿ ಸಿಗುತ್ತೆ ನೋಡಿ. ಚೆನ್ನಾಗಿದೆ. ಇದೆಲ್ಲ ಸಿಂಗಲ್ ಲೇಯರು ನೋಡಿ. ಈ ಟೈಪ್ ಕೂಡ ಸಿಗುತ್ತೆ. ಇದು ಕೂಡ Bunch.
ಇದು ಬಂಚ್ ಸಿಗುತ್ತೆ ನಿಮಗೆ. 3 Layers, 4 layers bunch.
Bunch ಕೂಡ ಸಿಗುತ್ತೆ.
ಹೌದು, ಇದು 250ಯಿಂದ ಸ್ಟಾರ್ಟ್ ಆಗುತ್ತೆ.
250. ಈ ಥರ ಪರ್ಲ್ಸ್ ಅಲ್ಲಿ ನಿಮಗೆ 250ಯಿಂದ ಸ್ಟಾರ್ಟ್ ಆಗುತ್ತಂತೆ. ಇದು ಕೂಡ ಒನ್ ಇಯರ್ ವಾರಂಟಿನ ಮೇಡಮ್?
ಮೇಡಮ್, ಪರ್ಲ್ ಮಾತ್ರ ವ್ಯಾರಂಟಿ ಇಲ್ಲ.
Pearl warranty ಇಲ್ವಾ?
ಮಾಡಿದ್ರೆ ಪರ್ಲ್ ಮೆಲ್ಟ್
ಓಕೆ, ಪರ್ಲ್ ವಾರಂಟಿ ಇಲ್ವಂತೆ. ಸೊ ನೀವು ಡಿಪೆಂಡ್ ಅಪಾನ್ your use, ಯಾವ ಥರ ನೀವು ಯೂಸ್ ಮಾಡ್ಕೋತೀರಾ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಓಕೆ, ಚೆನ್ನಾಗಿದೆ. Start from 250 rupees.
Start.
ಇದು ಸಿಂಪಲ್, ಸುಮ್ಮನೆ ಡೈಲಿ ಯೂಸ್.
ಸಿಂಪಲ್ ಸಿಂಪಲ್, ಬಟ್ ಇದು ಕಟ್ ಆಗೋದಿಲ್ಲ.
ಹಾಂ ಹಾಂ ಓಕೆ, ಇದು ವಾರಂಟಿ ಇದೆಯಾ?
ಇದು 500 ಇಂದ ಸ್ಟಾರ್ಟ್ ಆಗುತ್ತೆ. ಇದು ವಾರಂಟಿ ಇದೆ ಮೇಡಮ್.
ಓಕೆ, ಇದು ವಾರಂಟಿ ಇದೆಯಂತೆ. ಡೈಲಿ ಯೂಸ್ಗೆ ಚೆನ್ನಾಗಿ.
ಇದು Lotus design, red and green.
ಹಾಂ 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 ಕಟ್ ಆಗೋದಿಲ್ಲ.
ಬಟ್ ಇದು ಕಟ್ ಆಗೋದಿಲ್ಲ. ಥಿಕ್ನೆಸ್ ಥಿಕ್ನೆಸ್ ಕಡಿಮೆ ಇದೆ.
ಓಕೆ, ನೋಡಿ, ಕಟ್ ಆಗೋದಿಲ್ಲ ಅಂತೆ. ಸುಮ್ಮನೆ ಇದೊಂದು ದಾರ ಟೈಪ್ ಇದೆ ನೋಡಿ. ಕಟ್ ಆಗೋದಿಲ್ಲ ಅಂತೆ. ನಾನು ಹಾಗೆ ಅನ್ಕೊಂಡೆ ಕಟ್ ಆಗತ್ತೇನೋ ಅಂತ, ಬಟ್ ಕಟ್ ಆಗಲ್ಲ ಅಂತೆ. ಓಕೆ.
ಇದು
500 ರೂಪಾಯಿಂದ ಶುರುವಾಗುತ್ತಂತೆ ಈ ಥರದ್ದು. ಬೇರೆ ಬೇರೆ ಪೆಂಡೆಂಟು ಡಿಸೈನಲ್ಲಿ ಸಿಗುತ್ತೆ ನೋಡಿ. ಇನ್ನೂ ಬೇರೆ ಬೇರೆ ಇದಾವೆ ಇಲ್ಲಿ. ಓಕೆ, ಚೆನ್ನಾಗಿದೆ. ಸಿಂಪಲಾಗಿ ಚೆನ್ನಾಗಿದೆ.
ಪ್ಲಸ್ ಇಯರಿಂಗು ಸಹ ಸಿಗುತ್ತೆ ಅಂತ ಹೇಳಿ.
ಇದಾ? 500ಗೆ ಪ್ಲಸ್ ಇಯರಿಂಗ್ಸು ಸಿಗುತ್ತಂತೆ ನೋಡಿ.
ಬರುತ್ತೆ ಕಾಲೇಜು.
ಇದು ನೋಡಿ, ಇದು 500 ವಿತ್ ಇಯರಿಂಗ್ಸ್ ಬರುತ್ತೆ ಫ್ರೆಂಡ್ಸ್.
ಹೌದು.
ಸೊ ಅವಾಗಲೇ ತೋರಿಸಿದ್ವಲ್ಲ, ಅದೇ ಟೈಪಲ್ಲೇ ಸ್ವಲ್ಪ ಇದು ದಪ್ಪ ಇದೆ ಅಷ್ಟೇ.
Chain type ಬರುತ್ತೆ.
ಚೈನ್ ಟೈಪ್ ಬರುತ್ತೆ, ವಿತ್ ಇಯರಿಂಗ್ಸ್ ಬರುತ್ತೆ ನೋಡಿ. ಇದೆಲ್ಲ ಇಯರಿಂಗ್ಸು 500 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಚೆನ್ನಾಗಿದೆ.
ಇದೆಲ್ಲ ಡೈಲಿ ವೇರ್ ಚೈನ್ ಅಲ್ಲ? ಸಿಂಪಲ್ ಚೈನ್ಸ್, ಸಿಂಪಲ್ ಚೈನ್ಸ್ಗಳು.
ಇದೆಲ್ಲ ಡೈಲಿ ವೇರ್ ಚೈನ್, ಹೌದು.
ಕೆಳಗಡೆ ಚಿಕ್ಕದೊಂದು ಪೆಂಡೆಂಟ್ ಇದೆ. ಓಕೆ, ಚೆನ್ನಾಗಿದೆ. ಮೋಪ್ ಇರುವಂಥ ಮಾಂಗಲ್ ಚೈನ್ಗಳು ಫ್ರೆಂಡ್ಸ್ ಇದು. ಸೊ ಇದೆಲ್ಲ ಆಲ್ರೆಡಿ ನೀವು ನೋಡೇ ಇರ್ತೀರಾ, ಲಾಸ್ಟ್ ವಿಡಿಯೋದಲ್ಲೂ ಕೂಡ ಶೇರ್ ಮಾಡಿದ್ದೆ ಸಾಯಿ ಇಮಿಟೇಷನ್ ಜ್ಯುವೆಲ್ರಿ. ಸೊ ಅದೇ ಥರದ್ದೇ ಇದು ಕೂಡ 1 ಇಯರ್ ವಾರಂಟಿನ, 6 month madam?
6 month warranty, piece to piece exchange.
6 month piece to piece exchange ಇರುತ್ತೆ, 6 ಮಂತ್ ವಾರಂಟಿ ಇರುತ್ತೆ. ತುಂಬಾ ಚೆನ್ನಾಗಿದೆ. ಸೊ ಬೇರೆ ಬೇರೆ ನಿಮಗೆ ಮೋಪ್ ಇರುವಂಥದ್ದು ಈ ಥರದ್ದೆಲ್ಲ ಸಿಗುತ್ತೆ ನೋಡಿ. ಈ ಥರ ಹಾರ್ಟ್ ಶೇಪ್ ಬೇಕಾ, ಹಾಗೆ ರೌಂಡ್ ಶೇಪ್ ಬೇಕಾ, ಆ್ಯಂಡ್ ಇದು ನೋಡಿ ಈ ಥರದ್ದು ಸಿಗುತ್ತೆ. ಸೊ ಡಿಸೈನ್ಸ್ ಭಾಳ ಇದೆ.
ಬರೀ ಗೋಲ್ಡ್ ಬೇಕು.
30 ಇಂಚ್ ಬರುತ್ತೆ, 6 month warranty, piece to piece exchange ಇರುತ್ತೆ. ಸೊ ಬರೀ ಗೋಲ್ಡ್ ಬಾಲ್ ಬೇಕಂದ್ರೂ ಈ ಥರದ್ರಲ್ಲಿ ಮೋಪ್ಗಳಿರುವಂಥದ್ದು ಕೂಡ ಸಿಗುತ್ತೆ ನೋಡಿ. ಈ ಥರದ್ದು ಚೆನ್ನಾಗಿದೆ. ಇದೆಲ್ಲ 30 ಇಂಚು. ಇದೆಲ್ಲ ನಿಮಗೆ 500ಇಂದ ಶುರುವಾಗುತ್ತೆ ಫ್ರೆಂಡ್ಸ್.
ಮೇಡಮ್, ಇದು 24 ಇಂಚ್ ಅಂತ.
24 ಇಂಚು.
ಹೌದು, ಇದು ಮಾಂಗಲ್ಯ ಚೈನು.
ಓಕೆ ಓಕೆ, 1000 ಒಳಗಡೆನೂ ಸಿಗುತ್ತೆ.
450ಯಿಂದ ಸ್ಟಾರ್ಟ್ ಆಗುತ್ತೆ ನಿಮಗೆ, 1000 ಒಳಗೂ ಸಿಗುತ್ತೆ ಮೇಡಮ್.
ಸೊ ಸ್ಟಾರ್ಟಿಂಗ್ 450ಯಿಂದ ಶುರುವಾಗುತ್ತೆ.
ಹೌದು, ಇದು ಸಹ ನಿಮಗೆ, ಹೌದು, 450ಯಿಂದ ಸ್ಟಾರ್ಟ್ ಆಗುತ್ತೆ.
ಓಕೆ, ಸೊ ಡಿಸೈನ್ಸ್ ಎಲ್ಲ ಬೇರೆ ಬೇರೆ ಸಿಗುತ್ತೆ.
ಹೌದು, ಸುಮ್ಮನೆ ಜಸ್ಟ್ ಹಂಗೇನು ಹಾಕೋಬಹುದು, ಮಾಂಗಲ್ಯ ಚೈನ್ ಬೇಕಾದ್ರೆ ಯೂಸು ಮಾಡ್ಬೋದು.
ಹಾಂ, ಓಕೆ, ಚೆನ್ನಾಗಿದೆ ಡಿಸೈನ್ಸ್ ಎಲ್ಲ.
ಇದು ಸಹ ನಿಮಗೆ piece to piece exchange ಸಿಗುತ್ತೆ.
Piece to piece exchange, 6 month ಒಳಗಡೆ ಏನಾದರೂ ಆದ್ರೂ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಇರುತ್ತೆ.
ಹೌದು, 6 ಮಂತ್ ಒಳಗಡೆ. ಹೌದು, by chance ಮೇಡಮ್ ಆ ಪೀಸ್ ಇಲ್ಲ ಅಂದ್ರೂ ಅಮೌಂಟ್ಗೆ ಏನಿದೆ ಬೇರೆ ಪೀಸ್ ಆದ್ರೂ ತಗೋಬಹುದು.
ಬೇರೆ ಪೀಸ್ ಆದರೂ ತೊಗೊಂಡು ಓಕೆ ಓಕೆ ಹ್ಞೂ ಹ್ಞೂ ಹ್ಞೂ
ಅಕಸ್ಮಾತ್ ಅದೇ ಪೀಸ್ ಬೇಕು ಅಂತ ಏನಿಲ್ವಲ್ಲ, ಬೈ ಚಾನ್ಸ್ ಇದ್ರೆ ತಗೊಬೋದು, ಇಲ್ಲ ಅಂದ್ರೆ ಆ ರೇಟ್ಗೆ ಏನಿದೆ ಅದು ಬೇಕಾ ಬೇರೆ ಚೈನ್ ತಗೋಬಹುದು.
ಓಕೆ, ಚೆನ್ನಾಗಿದೆ. ಇದು ನೋಡಿ, ಆವಾಗಲೇ ತೋರಿಸಿದ್ವಲ್ಲ ಅದರಲ್ಲೇ. ಸೊ ಥಿಕ್ನೆಸ್ ಕಡಿಮೆ ಬರುತ್ತೆ ಇದು.
ಇದು 280ಯಿಂದ ಸ್ಟಾರ್ಟ್ ಆಗುತ್ತೆ.
280, ಬರೀ 280 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಇದು ಕೂಡ 6 month warranty, piece to piece exchange ಇರುತ್ತೆ. ಇದರಲ್ಲೂ ನಿಮಗೆ ತುಂಬ ಡಿಸೈನ್ಸ್ ಅವೈಲಬಲ್ ಇದೆ. ಸೊ ಇದೆಲ್ಲ ನೋಡಿ, ಸ್ಟಾರ್ಟಿಂಗ್ 280ಯಿಂದ.
Simple ball design, simple,
okay, so simple ಆಗಿದೆ ನೋಡಿ, ಚೆನ್ನಾಗಿದೆ.
ಥಿಕ್ನೆಸ್ ಕಡಿಮೆ ಬರುತ್ತೆ.
ಥಿಕ್ನೆಸ್ ಸ್ವಲ್ಪ ಕಡಿಮೆ ಬರುತ್ತೆ ಅಷ್ಟೇ. ಓಕೆ, ಚೆನ್ನಾಗಿದೆ. ಇದು ಕೂಡ ಮಾಂಗಲ್ ಚೈನು 24 ಇಂಚಸ್.
ಹೌದು,
ಓಕೆ, ಚೆನ್ನಾಗಿದೆ. ಸೊ ಇದು ನೆಕ್ಸ್ಟು ಬೇರೆ ಬೇರೆ ಡಿಸೈನ್ಸ್ ಅವೈಲಬಲ್ ಇದೆ, ಅದಕ್ಕೋಸ್ಕರ ತೋರಿಸ್ತಾ ಇದ್ದೀವಿ. ಇದೆಲ್ಲ ಪ್ರೈಸು 450ಇಂದಾನೆ.
ಇದೆಲ್ಲ ನಿಮಗೆ 450ಇಂದಾನೆ ಸ್ಟಾರ್ಟ್ ಆಗುತ್ತೆ. 1000 ಒಳಗಡೆ ನಿಮಗೆ ಫಿನಿಶ್ ಆಗುತ್ತೆ.
ಓಕೆ, ನೋಡಿ ತುಂಬಾ ಚೆನ್ನಾಗಿದೆ ನೋಡಿ, ಡಿಸೈನ್ಸ್ ಎಲ್ಲ ಸಖತ್ತಾಗಿದೆ. ಇದರಲ್ಲಿ ಯಾವುದೇ ಡಿಸೈನ್ ಇಷ್ಟ ಆದ್ರೂ ನೀವು ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿದ್ರೆ ಅವ್ರು ಅದ್ರ ಪ್ರೈಸ್ ಏನಿದೆ ಅದು ಹೇಳ್ತಾರೆ. ಸೊ ನಿಮಗೆ ಕೊರಿಯರ್ ಬೇಕಂದ್ರೂ ಮಾಡ್ತಾರೆ, ಶಾಪ್ ವಿಸಿಟ್ ಆದರೂ ಮಾಡ್ಬೋದು. Jayanagar bus stop opposite, Sai imitation jewellery.
Simple chain ಅಂತ 190ಯಿಂದ ಸ್ಟಾರ್ಟ್ ಆಗುತ್ತೆ.
Okay, ಹಾಂ ಹಾಂ okay ಓಕೆ.
ಇದು 6 ಮಂತ್ ವ್ಯಾರಂಟಿ ಇರುತ್ತೆ ನಿಮಗೆ. ಇದು ಸಹ piece to piece exchange ಇರುತ್ತೆ.
ಸೊ ಇದು 6 month warranty, piece to piece exchange.
thickness ಕಡಿಮೆ ಬರುತ್ತೆ.
Simple chain friends, ಚೆನ್ನಾಗಿದೆ ನೋಡಿ.
Thickness bigger ಬೇಕಂದ್ರೂ ಸಿಗುತ್ತೆ, ಸ್ಮಾಲರ್ ಬೇಕಂದ್ರೂ ಸಿಗುತ್ತೆ.
ಡಿಸೈನ್ಸ್ ಎಲ್ಲ ಒಂದಕ್ಕಿಂತ ಒಂದು ಡಿಫ್ರೆಂಟ್ ಯೂನಿಕ್ ಕಲೆಕ್ಷನ್ಸ್ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿದೆ. ಸೊ ಇದೆಲ್ಲ ಸಿಂಪಲ್, ಅಂದರೆ ಥಿಕ್ನೆಸ್ ಕಡಿಮೆ ಬರುತ್ತೆ ಅಷ್ಟೇ, ಚೆನ್ನಾಗಿ ಕಾಣಿಸುತ್ತೆ. ಸೊ ಡೈಲಿ ವೇಸ್ ಮಾಡ್ಬೋದು. ಏನಾದರೂ ಫಂಕ್ಷನ್ಗೂ ಹಾಕೋತೀರಾ ಅಂದರೆ ಸೊ ಹಾಕೋಬೋದು, ಮಂಗಲ್ ಚೈನ್ ಜೊತೆಗೆ ಚೆನ್ನಾಗಿ ಕಾಣಿಸುತ್ತೆ. ಸೊ ಅದರಲ್ಲೂ ಬೇರೆ ಬೇರೆ ಈ ಥರ ಕಲೆಕ್ಷನ್ ಸಿಗುತ್ತೆ ನೋಡಿ. ಈ ಥರ ಎಲ್ಲ ತುಂಬ ಡಿಸೈನ್ಸ್ ಇದೆ. ಇದೆಲ್ಲ 190 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ ಫ್ರೆಂಡ್ಸ್. ನೋಡಿ ಡಿಸೈನ್ಸು ಚೆನ್ನಾಗಿದೆ. ಇದೊಂಥರ ಡಿಸೈನು ಸೂಪರ್ ಆಗಿದೆ ನೋಡಿ. ಸೊ ಈ ಥರ ಡಿಸೈನ್ ಕೂಡ ಸಿಗುತ್ತೆ. ಸೊ ಕಾಲೇಜ್ ವೇರ್ ಯಾರಾದರೂ ಸ್ಟೂಡೆಂಟ್ಸ್ ಇದ್ದರೆ ಆ ಥರ ಯೂಸ್ ಮಾಡ್ಕೋಬೋದು. ಈ ಥರ ಡಿಸೈನ್ಸ್ ಎಲ್ಲ ಚೆನ್ನಾಗಿದೆ. ಆ್ಯಂಡ್ ಇದರಲ್ಲಿ ನೋಡಿ, ಇದರಲ್ಲಿ ತುಂಬ ಡಿಸೈನ್ಸ್ ಇದೆ. ಇದೇನು ಚೈನು ಮೇಡಮ್?
ಮಾಮೂಲಿ ನೆಕ್ ಚೈನ್ ಹಾಕೋಬಹುದು, ಸಿಂಪಲ್ ಚೈನ್ ಅಟ್ಲೀಸ್ಟ್ ಈಗ ಒಂದೇ ಹಾಕೋಬಹುದು.
ಅಷ್ಟೇ ಅಲ್ಲ? ಓಕೆ, ಚೆನ್ನಾಗಿದೆ.
ಸೊ ಇದೆಲ್ಲ ನಿಮಗೆ 190 ರೂಪಾಯಿಂದ ಶುರುವಾಗುತ್ತೆ. 6 month warranty, piece to piece exchange ಇರುತ್ತೆ ಏನಾದರೂ ಆದರೆ. ಓಕೆ, ಇದು ಬ್ಲ್ಯಾಕ್ ಬೀಡ್ಸು ಶಾರ್ಟ್ ಮಾಂಗಲ್ chain friends ಇದು.
Short. Single line.
Single layer ಚೆನ್ನಾಗಿದೆ. ಸ್ಟಾರ್ಟಿಂಗ್ 400 ರೂಪಾಯಿ, 400 ರುಪೀಸಿಂದ ಶುರುವಾಗುತ್ತೆ. ಇದರಲ್ಲೂ ನಿಮಗೆ ಸೈಜಸ್ಸು ಥಿಕ್ನೆಸ್ ಕಡಿಮೆ ಬೇಕಂದ್ರೂ ಸಿಗುತ್ತೆ, ಟೂ ಲೇಯರು ಸಿಗುತ್ತೆ, ಸಿಂಗಲ್ ಲೇಯರು ಬೇಕಂದ್ರೂ ಸಿಗುತ್ತೆ. ಇದು ಕೂಡ 6 ಮಂತ್ ವಾರಂಟಿ, 400 ರೂಪಾಯಿಂದ ಶುರುವಾಗುತ್ತೆ. ಓಕೆ.
ಇದು piece to piece exchange ಇರುತ್ತೆ.
Piece to piece exchange ಇರುತ್ತೆ, ವಿತ್ 10% ವಾರಂಟಿನೂ ಡಿಸ್ಕೌಂಟ್ ಇರುತ್ತೆ.
ಡಿಸ್ಕೌಂಟ್ ಇಲ್ಲ ಮೇಡಮ್.
ನೋಡಿ, ಕ್ರಿಸ್ಟಲ್ ಬೀಡ್ಸಲ್ಲಿ ಸೊ ಸ್ಟಾರ್ಟಿಂಗು 320 ರುಪೀಸಿಂದ ಶುರುವಾಗತ್ತಂತೆ.
ಸ್ವಲ್ಪ ದಪ್ಪ ಬರುತ್ತೆ.
ಚೆನ್ನಾಗಿದೆ ನೋಡಿ, ಬಂಚ್ ಥರ ಬರುತ್ತೆ. ಸೊ ಅದರಲ್ಲೇ ಈ ಥರ ದಪ್ಪ ಬೀಡ್ಸಲ್ಲೂ ನಿಮಗೆ ಸರಗಳನ್ನ ರೆಡಿ ಮಾಡಿದ್ದಾರೆ, ಗೋಲ್ಡ್ ಬಾಲ್ಸ್ ಹಾಕಿ. ಚೆನ್ನಾಗಿದೆ. ಬೇರೆ ಬೇರೆ ಡಿಸೈನ್ಸ್ ಅವೈಲಬಲ್ ಇದೆ. ಇದು ಅಷ್ಟೇ, ಸ್ವಲ್ಪ ಲಾಂಗ್ ಇದೆ.
ಇದೇನು ವ್ಯಾರಂಟಿ ಇಲ್ಲ.
ಕ್ರಿಸ್ಟಲ್ ಬೀಡ್ಸಿಂದ ಮಾಡಿರೋಂಥ ಸರಗಳು ನೋಡಿ, ಗೊಂಚಲು ಟೈಪ್ ಬರುತ್ತೆ. 500 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಇದಕ್ಕೆಲ್ಲ ವಾರಂಟಿ ಇರಲ್ಲ ಫ್ರೆಂಡ್ಸ್. ಚೆನ್ನಾಗಿದೆ. ಸೊ ಈ ಥರನೂ ಸಿಗುತ್ತೆ ಅಂತ ಜಸ್ಟ್ ತೋರಿಸ್ತಾ ಇದೀವಿ, ನೀವು ಬೇಕಂದ್ರೆ ತೊಗೋಬೋದು.
ಅಕೇಶನಲ್.
ಸೊ ಪೆಂಡೆಂಟ್ ಸಿಗುತ್ತಾ ಮೇಡಮ್ ಇದಕ್ಕೆ?
ಹಾಂ, ಪೆಂಡೆಂಟ್ ಸಿಗುತ್ತೆ ಮೇಡಮ್.
ಓಕೆ, ಇದಕ್ಕೆಲ್ಲ ಪೆಂಡೆಂಟ್ ಸಿಗುತ್ತಂತೆ. ಚೆನ್ನಾಗಿದೆ ನೋಡಿ. ಸೊ ಬ್ಯೂಟಿಫುಲ್ ಆಗಿದೆ ಕಲರ್ಸ್ ಕಾಂಬಿನೇಷನ್ಸ್ ಎಲ್ಲ. ಸೊ ಗ್ಯಾರಂಟಿ ಗೋಲ್ಡ್ ಬಾಲ್ಸ್ಗಳು, ಅದರಿಂದ ಮಾಡಿರುವಂಥ ಸರಗಳಿವು. ತ್ರೀ ಲೇಯರ್ ಇದೆ, ಚೆನ್ನಾಗಿದೆ.
ಮೇಡಮ್, ಇದು ಜಸ್ಟ್ ಪೆಂಡೆಂಟ್.
ಚೆನ್ನಾಗಿದೆ ನೋಡಿ. ಸೊ ಇದಕ್ಕೆಲ್ಲ ನಿಮಗೆ ಪೆಂಡೆಂಟ್ ಬೇಕು ಅಂದರೆ ಇಲ್ಲಿದೆ ನೋಡಿ. ಸೊ ಇಷ್ಟು ವೆರೈಟಿ ಪೆಂಡೆಂಟ್ಸ್ ಇದೆ. ಬೇಕಾದರೆ ನೀವು ನಿಮಗೆ ಯಾವ ಥರ ಬೇಕೋ ಆ ಥರ ಮ್ಯಾಚ್ ಮಾಡ್ಕೋಬೋದು. ಚೆನ್ನಾಗಿದೆ. ಇದೆಲ್ಲ ಸ್ಟಾರ್ಟಿಂಗ್?
ಇದೆಲ್ಲ ನಿಮಗೆ 500 ಸ್ಟಾರ್ಟ್ ಆಗುತ್ತೆ.
500 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಓಕೆ, ಮೋಪು ನೋಡಿ, ಈ ಥರ ಚೆನ್ನಾಗಿದೆ.
ಫುಲ್ ಸೆಟ್ ಪ್ಲಸ್ ಇಯರಿಂಗು ಸಹ ಬರುತ್ತೆ.
ಇಯರಿಂಗ್ಸ್ ಬರುತ್ತೆ.
ಹೌದು.
ಓಕೆ, ಚೆನ್ನಾಗಿದೆ. ಸೊ ಸ್ಮಾಲ್ ಬೇಕಾ ಅಥವಾ ಬಿಗ್ ಸೈಜ್ ಬೇಕಾ, ಎಲ್ಲ ಥರದಲ್ಲೂ ಸಿಗುತ್ತೆ ನೋಡಿ. ಚೆನ್ನಾಗಿದೆ. ಇದೆಲ್ಲ ಪೆಂಡೆಂಟ್ಸ್. ಪೆಂಡೆಂಟ್ಸ್ ಎಲ್ಲ ಇನ್ನೂ ತುಂಬ ಕಲೆಕ್ಷನ್ಸ್ ಇದೆ. ಬೇಕಂದರೆ ಶಾಪ್ ವಿಸಿಟ್ ಮಾಡಿ ಫ್ರೆಂಡ್ಸ್, ಕಲೆಕ್ಷನ್ಸ್ನ ನೋಡ್ಬೋದು.